ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಮಾಸ ಭವಿಷ್ಯ ವಿಶೇಷ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈ ಒಂದು ಮಾಸ ಭವಿಷ್ಯ ಮೇಷರಾಶಿಯವರಿಗೆ ಮೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳ ಪೂರ್ತಿ ಯಾವ ರೀತಿ ಮೇಷರಾಶಿಯವರಿಗೆ ಒಂದು ಒಂಬತ್ತು ಗ್ರಹಗಳ ಫಲಾಫಲಗಳನ್ನು ನೀಡುವಂತಹದ್ದಿರುತ್ತೆ, ಯಾವ ವಿಚಾರಗಳಲ್ಲಿ ಬದಲಾವಣೆ ಇರುತ್ತೆ ಅನ್ನುವಂತಹದ್ದನ್ನು ನಾವು ನೋಡೋಣ. ನೋಡಿ, ಮೇಷರಾಶಿಯವರಿಗೆ ಮೇ ತಿಂಗಳ ಪೂರ್ತಿ ಪ್ರಾರಂಭದಲ್ಲಿ ವಿಶೇಷವಾದಂತಹ ಕ್ರಿಯಾಶೀಲರಾಗಿ ತುಂಬ ಅದ್ಭುತವಾದಂತಹ ಒಂದು ಪ್ರಯತ್ನ ಕಾರ್ಯಗಳಲ್ಲಿ ಸರ್ಕಾರಿ ವೃತ್ತಿಯಲ್ಲಿರ್ತಕ್ಕಂಥವರಿಗೆ ಶ್ರೇಷ್ಠವಾದಂತಹ ಅಭಿವೃದ್ಧಿದಾಯಕ ಫಲಗಳು ತುಂಬ ಉತ್ತಮವಾಗಿ ಹದಿನಾಲ್ಕನೇ ತಾರೀವರೆಗೂ ನಡೆಯುತ್ತೆ. ವಿಶೇಷವಾಗಿ ಹಣಕಾಸಿನ ವಿಚಾರ ಮತ್ತು ಕಾರ್ಯಪ್ರವೃತ್ತರಾಗುವಂತಹ ವಿಚಾರ, ಅಂದರೆ ಹನ್ನೆರಡರವರೆಗೂ ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಕೆಲಸಗಳು ನಡೆಯುವಂತಹದ್ದಿರತ್ತೆ. ತದನಂತರ ಹನ್ನೆರಡರ ನಂತರ ಕೆಲಸದಲ್ಲಿ ಅಭಿವೃದ್ಧಿ ಬರುತ್ತೆ. ವಿಶೇಷವಾಗಿ ಹದಿನಾಲ್ಕರ ನಂತರ, ಮೇ ಹದಿನಾಲ್ಕರ ನಂತರ ಸೂರ್ಯ ವೃಷಭ ರಾಶಿಯಲ್ಲಿ ಸಂಚಾರ ಮಾಡೋಕ್ಕೆ ಪ್ರವೇಶ ಮಾಡ್ತಾನೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಹಣಕಾಸಿನ ವ್ಯವಹಾರದಲ್ಲಿ ಕೆಲಸಗಳನ್ನು ಜಯಿಸುವಂತಹದ್ದು, ಅಭಿವೃದ್ಧಿ ಪಡೆಯುವಂತಹದ್ದು ವಿಶೇಷತಃ ನಡೆಯುತ್ತೆ. ಅಂದರೆ ಸರ್ಕಾರಿ ವೃತ್ತಿಯಲ್ಲಿ ಯಾರು ನಿರ್ವಹಿಸ್ತಾ ಇದ್ದೀರಾ ಅಂತಹ ಅವರಿಗೆ ಈ ಒಂದು ಶ್ರೇಷ್ಠತೆಯ ಫಲಗಳು ಹೆಚ್ಚಾಗಿ ಸಿಗತ್ತೆ. ಅಭಿವೃದ್ಧಿದಾಯಕವಾದ ಫಲಗಳು ನೀವು ನೋಡುವಂತಹದ್ದು ಹದಿನಾಲ್ಕರ ನಂತರ ಪೂರ್ತಿಯಾಗಿರುವಂತಹದ್ದು. ಇನ್ನು ನಿಮ್ಮ ಒಂದು ವೈಯಕ್ತಿಕವಾದಂತಹ ಒಂದು ವಿಚಾರಗಳು, ದುಡುಕು ಮನಸ್ಥಿತಿ ಇರುತ್ತೆ. ಯಾಕೆ ಅಂತಂದ್ರೆ ನಿಮ್ಮ ಒಂದು ರಾಶಾಧಿಪತಿ ಕುಜ ಶನಿಯ ನಕ್ಷತ್ರದಲ್ಲಿ, ಅಂದರೆ ಶನಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಒಂದು ನಕ್ಷತ್ರದಲ್ಲಿ ಕುಜ ಮತ್ತು ಶನಿಯ ಒಂದು ಪ್ರಭಾವ ಇರುತ್ತೆ. ಹಾಗಾಗಿ ಮನೆಯ ವಿಚಾರದಲ್ಲಿ, ನಿಮ್ಮ ಸ್ವಂತ ಸ್ಥಳದ ವಿಚಾರದಲ್ಲಿ ವೈಯಕ್ತಿಕವಾದಂತಹ ದುಡುಕು ಸ್ವಭಾವ, ಟೆನ್ಷನ್ನು, ಒತ್ತಡ ಬರುವಂತಹ ಸಾಧ್ಯತೆಗಳು ಹದಿನೈದರವರೆಗೂ ಇರುತ್ತೆ. ಅಂದರೆ ತಿಂಗಳ ಮೇ ಪ್ರಾರಂಭದಿಂದ ಹದಿನೈದರವರೆಗೂ ಸ್ವಲ್ಪ ಟೆನ್ಷನ್ ಟೆನ್ಷನ್ನ ಕೆಲಸ ಕಾರ್ಯಗಳು ಮಾಡುವಂತಹದ್ದು, ಮತ್ತು ಮನೆಯಲ್ಲಿ ಇರ್ತಕ್ಕಂಥ ಕುಟುಂಬಸ್ಥರಿಗೆ ಏನೋ ಸಮಸ್ಯೆಗಳು ಬರುವಂತಹದ್ದು, ಅಂದರೆ ತಂದೆ ತಾಯಿ ಸ್ಥಾನದಲ್ಲಿರ್ತಕ್ಕಂತಹವರಿಗೆ ತೊಂದರೆಗಳಾಗಿರ್ಬೋದು, ಅಥವಾ ಭಾತೃ ಸ್ಥಾನದಲ್ಲಿರ್ತಕ್ಕಂತಹವರಿಗೆ ತೊಂದರೆಯ ವಿಚಾರಗಳಾಗಿರ್ಬೋದು. ಈ ವಿಚಾರದಲ್ಲಿ ಸ್ವಲ್ಪ ಒಡುಕು ದೊಡುಕು ಉಂಟಾಗುವಂತಹದ್ದು, ಸ್ವಲ್ಪ ಚಿಂತೆ, ಯೋಚನೆ, ಟೆನ್ಷನ್ಗಳಿಂದ ಕೂಡಿರ್ತಕ್ಕಂತಹದ್ದು ಪ್ರಾರಂಭದಿಂದ ಹದಿನೈದನೇ ತಾರೀಕುವರೆಗೂ ನಡೆಯುವಂತಹದ್ದಿರುತ್ತೆ. ಆ ತದನಂತರ ಬುಧನ ನಕ್ಷತ್ರದಲ್ಲಿ ಕುಜ ಸಂಚಾರ ಮಾಡ್ತಾನೆ.
ಆಗ ವಿಶೇಷವಾಗಿ ಹದಿನೈದರ ನಂತರ ತಿಂಗಳ ಅಂತ್ಯದವರೆಗೂ ಸ್ವಲ್ಪ ನಿಮ್ಮ ಸ್ವಸ್ಥಾನದಲ್ಲಿ ಮನೆ ಕಡೆ ಅಭಿವೃದ್ಧಿದಾಯಕ ಫಲಗಳನ್ನು ಪಡೆಯುವಂತಹದ್ದು ನೀವು ನೋಡ್ತೀರಾ. ಆ ವಿಚಾರದಲ್ಲಿ ಯೋಗ ಫಲಗಳು ಕೂಡ ಇರುತ್ತೆ. ಮತ್ತು ಸ್ವಲ್ಪ ಆರೋಗ್ಯದ ಕಡೆ ತುಂಬ ಗಮನ ಹರಿಸಬೇಕು. ಅಂದರೆ ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಮಸ್ಯೆ ಬರುವಂತಹದ್ದು, ಡೈಜೆಷನ್ ರಿಲೇಟೆಡ್ ಸಮಸ್ಯೆ ಬರುವಂತಹದ್ದು, ಹೊಟ್ಟೆಯಲ್ಲಿ ಉರಿ ಬರುವಂತಹ ಸಾಧ್ಯತೆಗಳಿರುತ್ತೆ. ಈ ಸಂದರ್ಭದಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿ ಮತ್ತು ಶನೇಶ್ವರ ಸ್ವಾಮಿ ದರ್ಶನ ಮಾಡಿ. ಈ ಒಂದು ದರ್ಶನ ಮಾಡುವಂತಹ ಪ್ರಭಾವದಿಂದ, ಆ ಪೂಜಾ ಸೇವೆಯಿಂದ ಈ ಒಂದು ಹೊಟ್ಟೆಯಲ್ಲಿ ಉರಿ ಬರುವಂತಹದ್ದು, ಗ್ಯಾಸ್ಟ್ರಿಕ್ಕಿಂದ ಜಾಸ್ತಿ ಡೈಜೆಷನ್ ರಿಲೇಟೆಡ್ ಸಮಸ್ಯೆಗಳು ಬರುವಂತಹದ್ದು ನಿವಾರಣೆ ಮಾಡ್ಕೋಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ನೋಡಿ, ಬುಧ ಗ್ರಹ ಮೂರು ಮನೆಗಳಲ್ಲಿ ಸಂಚಾರ ಮಾಡ್ತಾನೆ ಈ ತಿಂಗಳಲ್ಲಿ. ಅಂದರೆ ಮೀನ ರಾಶಿಯಲ್ಲಿ ನೀಚ ಸ್ಥಾನದಲ್ಲಿರ್ತಕ್ಕಂತಹ ಬುಧನು ಮೇಷರಾಶಿಗೆ ಆರನೇ ತಾರೀಕು ಬರ್ತಾನೆ. ಆರನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಮೇಷರಾಶಿಯಲ್ಲೇ ಬುಧ ಇದ್ದು ತದನಂತರ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ನೋಡಿ, ಮೂರು ಮನೆಗಳಲ್ಲಿ ಸಂಚಾರ ಮಾಡುವಂಥ ಬುಧನ ಪ್ರಭಾವ ನಿಮ್ಮ ರಾಶಿ ಮೇಲೆ ಹೇಗಿರುತ್ತಪ್ಪ ಅಂತ ನೋಡಿದ್ರೆ ನೋಡಿ, ಆರನೇ ತಾರೀಕುವರೆಗೂ ಯಾವುದೇ ಒಂದು ಭೂಮಿ ವ್ಯವಹಾರಗಳಲ್ಲಿ ವಿಲೇವಾರಿ ಮಾಡೋದು ಅಥವಾ ಕೊಡೋದು ತಗೊಳ್ಳೋದು, ದುಡ್ಡಿನ ವಿಚಾರದಲ್ಲಿ ನೀವು ಒಂದು ಮುಂದುವರಿಯುವಂತಹದ್ದು ಬಿಸ್ನೆಸ್ ವ್ಯಾಪಾರ ವ್ಯವಹಾರಗಳಲ್ಲಿ ಕೈ ಹಾಕೋದು ಬೇಡ. ಯಾಕೆಂದರೆ ಆರುವರೆಗೂ ಬುಧ ನೀಚ ಸ್ಥಿತಿ ವ್ಯಯ ಸ್ಥಾನದಲ್ಲಿರೋದ್ರಿಂದ ನೀವೇನೇ ಮಾಡಿದ್ರೂ ಕೂಡ ಈ ವಿಚಾರಗಳಲ್ಲಿ ಕಳ್ಕೊಳ್ಳುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಆ ನಂತರ ಆರನೇ ತಾರೀಕಿನ ನಂತರ ನಿಮಗೆ ವಿಶೇಷವಾದಂಥ ವ್ಯವಹಾರಗಳು, ವ್ಯಾಪಾರಗಳು, ಭೂಮಿಯ ಒಂದು ಪ್ರಯತ್ನಗಳು ನಿಮ್ಮ ಹತ್ರ ಬರುವಂತಹ ಸಾಧ್ಯತೆಗಳು ಮತ್ತು ಕೆಲವೊಂದು ಸೆಟ್ಲ್ಮೆಂಟ್ಗಳಾಗುವಂತಹದ್ದು ಬರುತ್ತೆ. ಪ್ರಾರಂಭದಲ್ಲಿ ಒಂದು ಭೂಮಿ ವ್ಯವಹಾರ ಸೆಟ್ಲ್ಮೆಂಟ್ ಆಗೋದು, ವಿಲೇವಾರಿ ಮಾಡಿರ್ತಕ್ಕಂಥದ್ದೆಲ್ಲ ಇತ್ಯರ್ಥ ಆಗಿ ನಿಮ್ಮ ಕೈ ಸೇರುವಂತಹ ಸಾಧ್ಯತೆಗಳು ಬರುತ್ತೆ. ತದನಂತರ ಇದೇ ತಿಂಗಳಲ್ಲಿ ಮಧ್ಯ ಸ್ಥಿತಿಯಲ್ಲಿ, ಅಂದರೆ ಮಧ್ಯಕಾಲದಲ್ಲಿ, ಅಂದರೆ ಮೇ ತಿಂಗಳ ಮಧ್ಯಕಾಲದಲ್ಲಿ ಬುಧನ ಪ್ರಭಾವದಿಂದ ನಿಮ್ಗೆ ವಿಶೇಷವಾಗಿ ದುಡ್ಡು ಕಾಸು ಬರುವಂತಹದ್ದು, ಅಂದರೆ ನಿಮ್ಮ ಕೈ ಸೇರುವಂತಹದ್ದು, ಯಾವುದೋ ಒಂದು ಪ್ರಾಪರ್ಟಿ ಸೆಟಲ್ಮೆಂಟ್ ಆಗಿ ದುಡ್ಡಾಗಿ ಕನ್ವರ್ಟ್ ಆಗುವಂತಹದ್ದು ನಡೆಯುತ್ತೆ. ಈ ಒಂದು ತಿಂಗಳ ಅಂತ್ಯದಲ್ಲಿ ಬುಧನ ಒಂದು ಪ್ರಭಾವ ಅಂದರೆ ಸಂಚಾರ ನಿಮಗೆ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಒಂದು ಭೂಮಿ ವ್ಯವಹಾರ ವ್ಯಾಪಾರಗಳ ವಿಚಾರ ಏನು ಹೇಳ್ತಾ ಇದ್ದೆ, ಅವುಗಳಲ್ಲಿ ಕಾರ್ಯರೀತ ಪ್ರವೃತ್ತರಾಗ್ತೀರಾ. ಏನೋ ಒಂದು ಕೆಲಸ ಮಾಡಬೇಕು, ಕ್ರಿಯೆ ಮಾಡಬೇಕು, ಯಾಕಂದ್ರೆ ದುಡ್ಡು ಕಾಸು ಬಂದಿದೆ ಅಂತೇಳಿ ಹೇಳಿದೆ. ಅದೆಲ್ಲ ಬಂದಮೇಲೆ ಅದ್ರ ಮೇಲೇನೆ ಮತ್ತೆ ಇನ್ವೆಸ್ಟ್ಮೆಂಟ್ ಮಾಡೋದು ಅಥವಾ ಮನೆ ಕಟ್ಟುವಂಥ ಪ್ರಯತ್ನ, ಸೊ ಭೂಮಿ ತಗೊಳ್ಳುವಂಥದ್ದು, ಸೈಟ್ ತಗೊಳ್ಳುವಂತಹ ಪ್ರಯತ್ನ, ನೂತನವಾಗಿ ವ್ಯಾಪಾರ ಪ್ರಾರಂಭಿಸುವಂಥ ಪ್ರಯತ್ನ ಈ ಒಂದು ತಿಂಗಳ ಅಂತ್ಯದ ಕಾಲದಲ್ಲಿ ನೆರವೇರುತ್ತೆ. ಅಂದರೆ ಇಪ್ಪತ್ತೈದರ ನಂತರ ಈ ಒಂದು ಬಲಾಬಲಗಳು ಮುಂದುವರಿಯುತ್ತೆ, ತುಂಬ ಚೆನ್ನಾಗಿದೆ. ಇನ್ನು ಗುರು ಸಂಚಾರದ ಬಗ್ಗೆ ನೋಡೋಣ. ನೋಡಿ, ನಿಮ್ಮ ರಾಶಿಯವರಿಗೆ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹದಿನೈದನೇ ತಾರೀಕಿಗೆ ಪ್ರವೇಶ ಮಾಡ್ತಾನೆ. ಸುಮಾರು ಒಂದು ವರ್ಷಗಳ ಕಾಲ ವೃಷಭ ರಾಶಿಯಲ್ಲಿತ್ತು. ಹಾಗಾಗಿ ನಿಮ್ಮ ರಾಶಿಯವರಿಗೆ ಗುರುಬಲ ಸಂಪೂರ್ಣವಾಗಿ ಇತ್ತು. ಇನ್ನು ನಿಮ್ಮ ರಾಶಿಯಿಂದ ಮೂರನೇ ಸ್ಥಾನಕ್ಕೆ ಹೋಗ್ತಾನೆ, ತ್ರಿಕೋಣ ಸ್ಥಾನಕ್ಕೆ ಹೋಗ್ತಾನೆ. ಹಾಗಾಗಿ ಗುರು ಮಿಥುನ ರಾಶಿಯಲ್ಲಿ ಸಂಚಾರ ಹದಿನೈದರ ನಂತರ ಒಂದು ವರ್ಷಗಳ ಕಾಲ ಇರ್ತಾನೆ. ಹಾಗಾಗಿ ಹದಿನೈದರವರೆಗೂ ಯಾವ ರೀತಿ ಇದೆ ಮೇ ತಿಂಗಳಲ್ಲಿ ಅಂತ ನೋಡಿದ್ರೆ, ವಿಶೇಷವಾಗಿ ನಿಮ್ದೆಲ್ಲ ಒಂದು ಫೈನಾನ್ಷಿಯಲ್ ಸ್ಟೇಟಸ್ಸು, ವ್ಯವಹಾರಗಳು, ಸೆಟಲ್ಮೆಂಟ್ಗಳು ಗುರು ಎಲ್ಲ ಮುಗಿಸ್ಕೊಟ್ಟು ಮುಂದಕ್ಕೆ ಹೋಗ್ತಾನೆ. ಇಷ್ಟು ವರ್ಷಗಳಿಂದ ನಿಮ್ಗೆ ಏನೆಲ್ಲ ಆಗದಿರೇ ಇತ್ತು, ಸೆಟಲ್ಮೆಂಟ್ ಆಗದಿರೇ ಇತ್ತು, ಒಂದು ಫೈನಾನ್ಷಿಯಲ್ ವ್ಯವಹಾರ ಆಗಿರ್ಬೋದು, ಒಂದು ಅಧಿಕಾರ ಪ್ರಾಪ್ತಿ ವಿಚಾರ ಆಗಿರ್ಬೋದು, ಒಂದು ಉನ್ನತ ಸ್ಥಾನ ಗಳಿಸುವಂಥ ವಿಚಾರ ಆಗಿರ್ಬೋದು, ಈ ವಿಚಾರದಲ್ಲಿ ನೀವು ಪ್ರಯತ್ನ ಮಾಡ್ತಾ ಇದ್ರಿ, ಸಫಲತೆ ಸಿಕ್ಕಿರಲ್ಲ. ಈಗ ಕೊನೆಯ ಹಂತದಲ್ಲಿ ಬಿಟ್ಟು ಹೋಗುವಾಗ ಅಂದರೆ ಗುರು ಹದಿನೈದಕ್ಕೆಲ್ಲ ಹೊರಡ್ತಾನೆ, ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ಈ ಹದಿನೈದರ ಒಳಗಡೆ ತುಂಬ ಶುಭದಾಯಕವಾದ ಫಲಗಳು ಕೊಡುವಂತಹದ್ದು ಗುರು ನಿಮಗೆ ಯೋಗ ಫಲನ ಕೊಡ್ತಾನೆ. ಹದಿನೈದರ ನಂತರ ವಿಶೇಷವಾಗಿ ಭೂಮಿ ಮೇಲೆ ಒಡೆತನ, ಬಿಸ್ನೆಸ್ ವ್ಯವಹಾರಗಳಲ್ಲಿ ಒಡೆತನ, ಅಭಿವೃದ್ಧಿ, ಸೊಸೈಟಿಯಲ್ಲಿ ಹೆಸರು ಗಳಿಸುವಂತಹ ಪ್ರಖ್ಯಾತಿ ವಿಚಾರ, ಮತ್ತು ಒಂದು ಭಾತೃಸ್ಥಾನಗಳಲ್ಲಿ ಒಂದು ಸೆಟಲ್ಮೆಂಟ್ಸ್ ಆಗಿ ಭೂಮಿ ವ್ಯವಹಾರಗಳೆಲ್ಲ ಇತ್ಯರ್ಥ ಆಗಿ ನಿಮಗೆ ಅನುಕೂಲಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ವಿಚಾರದಲ್ಲಿ ಉತ್ತಮ ಫಲಾಫಲಗಳು ಇರುವಂತಹದ್ದು. ಇನ್ನು ಶುಕ್ರ ಸಂಚಾರ ನೋಡೋಣ. ನೋಡಿ, ನಿಮ್ಮ ರಾಶಿಯವರಿಗೆ ಶುಕ್ರ ಸಂಚಾರ ಬಂದು ಮೀನ ರಾಶಿಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಮೀನ ರಾಶಿಯಲ್ಲಿ ಇರ್ತಕ್ಕಂಥ ಶುಕ್ರನ ಬಲ ನಿಮಗೆ ಕೆಲವೊಂದು ಇನ್ವೆಸ್ಟ್ಮೆಂಟ್ಗಳು ಮಾಡ್ತೀರಾ. ನೋಡಿ, ಶುಕ್ರ ಬಂದು ಉಚ್ಚ ಸ್ಥಾನದಲ್ಲಿದ್ದಾನೆ ಮೀನ ರಾಶಿಯಲ್ಲಿ, ವ್ಯಯ ಸ್ಥಾನದಲ್ಲಿರೋದ್ರಿಂದ ಕೆಲವೊಂದೆಲ್ಲ ಒಳ್ಳೆ ರೀತಿಯ ಇನ್ವೆಸ್ಟ್ಮೆಂಟ್ಗಳು ಮಾಡ್ತೀರಾ. ಮತ್ತೆ ಘನ ಪದಾರ್ಥಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು. ಘನ ಪದಾರ್ಥಗಳು ಅಂತಂದ್ರೆ ಒಂದು ಯಾವುದೋ ಒಂದು ಯಂತ್ರದ ಮೇಲೆ ಆಗಿರ್ಬೋದು, ಒಂದು ಮಿಷನರಿ ಒಂದು ಯಂತ್ರಗಳಾಗಿರ್ಬೋದು, ಮತ್ತೆ ಒಂದು ವೆಹಿಕಲ್ ತಗೊಳ್ಳುವಂತಹದ್ದಾಗಿರ್ಬೋದು, ಮತ್ತೆ ದೀರ್ಘಕಾಲಿಕವಾಗಿ ಬೆನಿಫಿಟ್ ಬರೋದಕ್ಕೋಸ್ಕರ ಒಂದು ಫ್ಯಾಕ್ಟ್ರಿ ಓಪನ್ ಮಾಡುವಂತಹದ್ದಾಗಿರ್ಬೋದು. ಈ ರೀತಿಯ ಒಂದು ಘನ ವಸ್ತುಗಳ ಮೇಲೆ ಮತ್ತು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಮೇಲೆ, ಸೊ ಈ ಒಂದು ವಿಚಾರದಲ್ಲಿ ಹೆಚ್ಚಾಗಿ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ಬರುತ್ತೆ. ಹದಿನಾರರ ನಂತರ ಈ ಒಂದು ಶುಕ್ರನ ಪ್ರಭಾವ ಸ್ವಲ್ಪ ಬದಲಾವಣೆ ಆಗುತ್ತೆ. ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಆ ಒಂದು ಬಿಸ್ನೆಸ್ಸಲ್ಲಿ ಸ್ವಲ್ಪ ಫೈನಾನ್ಸಿಯಲ್ ಕಳ್ಕೊಳ್ಳುವಂತಹದ್ದು, ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಬೇಗ ದುಡ್ಡೆತ್ತಕ್ಕಾಗಲ್ಲ, ಬರೋ ಥರ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ದಿನ ಕಾಲ ಕಳೆಯುವ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ಗಳು ಬರುತ್ತೆ. ಹಾಗಾಗಿ ಸ್ವಲ್ಪ ಹದಿನಾರರ ನಂತರ ಇನ್ವೆಸ್ಟ್ಮೆಂಟ್ ಮಾಡೋದು ಮತ್ತು ಬಿಸ್ನೆಸ್ಸಲ್ಲಿ ತೊಡಗಿಸುವಂತಹ ದುಡ್ಡು ಯೋಚನೆ ಮಾಡಿ ಮಾಡಬೇಕು. ಯಾಕೆಂತಂದರೆ ದುಡುಕು ಸ್ವಭಾವದಿಂದ ಹದಿನಾರರ ನಂತರ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ಭೂಮಿ ತಗೊಳಕ್ಕಾಗಲಿ, ಪ್ರಾಪರ್ಟಿ ತಗೊಳಕ್ಕಾಗಲಿ, ಮನೆ ಕಟ್ಟುವಂತಹ ಪ್ರಯತ್ನಕ್ಕಾಗಲಿ ಈ ವಿಚಾರದಲ್ಲಿ ಆಲೋಚನೆ ಮಾಡಿ ಮಾಡಬೇಕಾಗಿರುತ್ತೆ. ಇನ್ನು ವಿಶೇಷವಾಗಿ ಶನಿ ಸಂಚಾರದ ಬದಲಾವಣೆ ನೋಡಿ. ಶನಿ ಈಗ ಮೀನ ರಾಶಿ ಪ್ರವೇಶ ಮಾಡ್ತು. ನೋಡಿ, ಮೀನ ರಾಶಿಗೆ ಶನಿ ಪ್ರವೇಶ ಆಗಿದ್ರಿಂದ ಮಾರ್ಚ್ ಇಪ್ಪತ್ತೊಂಬತ್ತಿಗೆಲ್ಲ ಪ್ರವೇಶ ಆಗಿದೆ. ಹಾಗಾಗಿ ಮೀನ ರಾಶಿಯಲ್ಲಿ ಪ್ರಮುಖವಾಗಿ ಪೂರ್ವಾಭದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾನೆ. ಹಾಗಾಗಿ ಗುರುವಿನ ನಕ್ಷತ್ರ ವಿಶೇಷವಾಗಿ ಪ್ರಾರಂಭದಲ್ಲೇ ಶನಿ ಕೂಡ ಒಳಿತು ಮಾಡ್ತಾನೆ. ನೋಡಿ, ಮೇಷರಾಶಿಯವರಿಗೆ ಸೊ ಸಾಡೆ ಸಾತ್ ಪ್ರಾರಂಭ ಆಗಿದೆ. ಸ್ವಲ್ಪ ಚಿಂತೆ, ಯೋಚನೆ, ಟೆನ್ಷನ್ಗಳು, ಒತ್ತಡಗಳು, ಅನವಶ್ಯಕವಾದ ಖರ್ಚುಗಳು, ಯಾವುದಾದ್ರು ಕಮಿಟ್ಮೆಂಟ್ಗಳು ಅವೆಲ್ಲ ಸೆಟ್ಲ್ಮೆಂಟ್ ಮಾಡಬೇಕು ಅನ್ನುವಂತಹದ್ದು ಈಗೆಲ್ಲ ತೀರಿಸ್ಕೊಳ್ಳುವಂತಹದ್ದಿರತ್ತೆ. ಶನಿಯ ಒಂದು ಸಂಚಾರ ಬಲದಿಂದ ಪ್ರಾರಂಭದಲ್ಲೇ ಒಂದು ಗುರುವಿನ ನಕ್ಷತ್ರದಲ್ಲಿ ಶನಿ ಸಂಚಾರ ಮಾಡೋದ್ರಿಂದ ನಿಮಗೆ ಉತ್ತಮವಾದಂತಹ ಫಲಗಳು ಸಿಗತ್ತೆ. ಇನ್ನು ರಾಹು ಸಂಚಾರ ನೋಡೋಣ. ಮೇಷರಾಶಿಯವರಿಗೆ ರಾಹು ಇಷ್ಟು ದಿನಗಳಿಂದ ಒಂದೂವರೆ ವರ್ಷಗಳ ಕಾಲ ಸುಮಾರು ನಿಮಗೆ ಮೇಷರಾಶಿಯಿಂದ ವ್ಯಯಸ್ಥಾನದಲ್ಲಿತ್ತು, ಅಂದರೆ ಮೀನ ರಾಶಿಯಲ್ಲಿ ಸಂಚಾರ. ಹಾಗಾಗಿ ವ್ಯಯಸ್ಥಾನದಿಂದ ಅನವಶ್ಯಕವಾದ ಸುತ್ತಾಟ, ತಿರುಗಾಟ, ಕಾಲಹರಣ, ಟೈಮೆಲ್ಲ ವೇಸ್ಟ್ ಮಾಡ್ಕೊತಾ ಇದ್ರಿ. ಅನವಶ್ಯಕವಾದ ವಿಚಾರಗಳಿಗೆ ಖರ್ಚುಗಳು ಬರ್ತಾ ಇತ್ತು, ತಲೆನೋವುಗಳಿಗೋಸ್ಕರ ನೀವು ಖರ್ಚುಗಳು ಮಾಡುವಂತಹದ್ದು ಬರ್ತಾ ಇತ್ತು. ಯಾರ್ಯಾರೋ ಕಮಿಟ್ಮೆಂಟ್ಗಳಿಂದ ನಿಮ್ಮ ತಲೆ ಮೇಲೆ ಹಾಕ್ಕೊತಾ ಇದ್ರಿ, ಅವೆಲ್ಲವೂ ಕೂಡ ಈಗ ನಿವಾರಣೆ ಆಗತ್ತೆ. ಹದಿನೆಂಟನೇ ತಾರೀಕಿಗೆ ಈ ರಾಹು ಕುಂಭರಾಶಿಗೆ ವಕ್ರಸ್ಥಿತಿಯಲ್ಲಿ ಸಂಚಾರ ಮಾಡ್ತಾನೆ. ಹಾಗಾಗಿ ಈಗ ವಕ್ರಸ್ಥಿತಿಯಲ್ಲಿ ಹೋಗ್ತಾ ಇರ್ತಕ್ಕಂಥ ರಾಹು ಗುರುವಿನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗುರುವಿನ ಶಾಂಡಾಲ ಯೋಗ ಅಂತೇಳಿ ಹೇಳ್ತೀವಿ. ಹಾಗಾಗಿ ಸ್ವಲ್ಪ ನಿಮಗೆ ಈ ಅಂತ್ಯ ಟೈಮಲ್ಲಿ ಸ್ವಲ್ಪ ಟೆನ್ಷನ್ಗಳು ಬರುವಂತಹದ್ದು, ಅನೌಪಚಾರಿಕ ವಿಚಾರಗಳಲ್ಲಿ ಟೆನ್ಷನ್ಗಳು ಬರುವಂತಹದ್ದು, ಸೊ ಬೇರೆ ಬೇರೆ ವಿಚಾರಗಳು ನಿಮ್ಮ ತಲೆ ಮೇಲೆ ಬರುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ದುರ್ಗಾದೇವಿ ದರ್ಶನ ಮಾಡಿ ಅಲ್ಲಿ ನಿಂಬೆಹಣ್ಣಿನ ದೀಪದಲ್ಲಿ ತುಪ್ಪದಿಂದ ಬೆಳೆಸೋದ್ರಿಂದ ಶ್ರೇಷ್ಠವಾದ ಫಲಗಳನ್ನ ಪಡೀತೀರಾ. ಇನ್ನು ಹದಿನೆಂಟರ ನಂತರ ರಾಹು ನಿಮಗೆ ಲಾಭಸ್ಥಾನದಲ್ಲಿರ್ತಾನೆ. ಹಾಗಾಗಿ ಯಾವ್ದ್ಯಾವುದೋ ನಿಂತೋಗಿರೋದು, ಸೆಟ್ಲ್ಮೆಂಟ್ ಆಗದಿರ ಇರ್ತಕ್ಕಂಥವು ಅವೆಲ್ಲವೂ ಕೂಡ ಈಗ ಸೆಟ್ಲ್ಮೆಂಟ್ ಆಗಿ ನಿಮ್ಮ ಕೈ ಸೇರಿ ದುಡ್ಡು ನಿಮ್ಮ ಕೈಗೆ ಬರುವಂತಹ ಸಾಧ್ಯತೆಗಳು ಉತ್ತಮವಾಗಿದೆ. ಹಾಗಾಗಿ ಇಲ್ಲಿ ಕೂಡ ರಾಹು ವಕ್ರಸ್ಥಿತಿಯಲ್ಲಿದ್ದರೂ ಕೂಡ ಕುಂಭರಾಶಿಯಲ್ಲಿ ನಿಮಗೆ ಲಾಭ ಸ್ಥಿತಿಯಲ್ಲಿ ಇನ್ನು ಒಂದೂವರೆ ವರ್ಷಗಳ ಕಾಲ ಇರ್ತಾನೆ, ಶುಭ ಫಲ ಕೊಡ್ತಾನೆ. ಇನ್ನು ಕೇತುವಿನ ಪ್ರಭಾವ ಯಾವ ರೀತಿ ಇರುತ್ತೆ, ಸಂಚಾರದ ಬಲ ಅಂತ ನೋಡಿದ್ರೆ ಬಹುಮುಖ್ಯವಾಗಿ ನೋಡಿ, ನಿಮ್ಮ ಮಿತ್ರ ಸ್ಥಾನದಲ್ಲಿ ಸುಖ ನೆಮ್ಮದಿ ಇರಲಿಲ್ಲ. ಈಗ ಸ್ವಲ್ಪ ಕೆಲವೊಂದು ಮಿತ್ರರ ಸ್ನೇಹಿತರ ಜೊತೆ ಕೆಲವು ಕೆಲಸ ಕಾರ್ಯಗಳು ಆ ಒಂದು ಕ್ರಿಯೆಗಳಿಂದ ಸ್ವಲ್ಪ ಟೆನ್ಷನ್ನು ಒತ್ತಡಗಳಿಂದ ಕೂಡಿತ್ತು. ಈಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಬದಲಾವಣೆ ಆಗುವಂತಹದ್ದು ನೋಡಿ. ಈ ಒಂದು ಹದಿನೆಂಟರ ನಂತರ ವಿದ್ಯಾರ್ಥಿಗಳು ಸ್ವಲ್ಪ ಅಬ್ರಾಡ್ಗೆ ಹೋಗುವಂತಹದ್ದು, ಉನ್ನತವಾದಂತಹ ವ್ಯಾಸಂಗ ಮಾಡುವಂತಹ ಸ್ಥಾನಕ್ಕೆ ಬೆಳೆಯುವಂತಹದ್ದು, ವ್ಯವಹಾರಿಕವಾಗಿ ಯಾವುದೇ ಒಂದು ಕೆಲಸ ಕಾರ್ಯದಲ್ಲಿ ಕೈ ಹಾಕಿದ್ರೆ ಮೇಷರಾಶಿಯವರಿಗೆ ಹದಿನೆಂಟರ ನಂತರ ಜಯ ಸಿಗುವಂತಹದ್ದು. ಯಾಕಪ್ಪ ಅಂತಂದ್ರೆ ಪೂರ್ವ ಪುಣ್ಯಸ್ಥಾನಕ್ಕೆ ಕೇತು ಸಂಚಾರ ಬರ್ತಾ ಇದ್ದಾನೆ. ಅದು ಸೂರ್ಯನ ಮನೆ ಆಗಿರೋದ್ರಿಂದ ಸ್ವಲ್ಪ ದೋಷಗಳು ಹೆಚ್ಚಾಗಿರೋದಿಲ್ಲ. ಸೂರ್ಯನ ಮನೆಯಲ್ಲಿ ರಾಹು ಕೇತುಗಳು ಹೆಚ್ಚಾಗಿ ತೊಂದರೆ ಕೊಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ವ್ಯವಹಾರಿಕವಾಗಿ ಅಭಿವೃದ್ಧಿ ಆಗುವಂತಹ ದಿನಗಳು ಹದಿನೆಂಟರ ನಂತರ ಬದಲಾಗ್ತಾ ಇದೆ ಮೇಷರಾಶಿಯವರಿಗೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಉತ್ತಮ ಫಲಗಳಿದೆ. ಯಾರು ನವಜಾತ ಶಿಶುಗಳು ಈ ಒಂದು ಹನ್ನೊಂದರ ಒಳಗಡೆ ಜನಿಸ್ತಾರೆ ಅಂತಹವರು ಎಲ್ರಿಗೂ ಕೂಡ ಕಾಲಸರ್ಪ ದೋಷ ಬರುತ್ತೆ. ನೋಡಿ, ಒಂದನೇ ತಾರೀಕಿಂದ ಹನ್ನೊಂದರ ಒಳಗಡೆ ಹುಟ್ಟುವಂತಹ ನವಜಾತ ಶಿಶುಗಳು ಯಾರೆಲ್ಲ ಇದ್ದಾರೆ ಮಕ್ಕಳು, ಅಂತಹವರಿಗೆ ಕಾಲಸರ್ಪ ದೋಷ ಬರುತ್ತೆ. ಯಾರೆಲ್ಲ ಜಾತಕದಲ್ಲಿ ಕಾಲಸರ್ಪ ದೋಷ ತೋರಿಸುತ್ತೋ ಬರುತ್ತೋ ಅಂತಹವರು ಆ ಒಂದು ಸರ್ಪ ಸಂಸ್ಕಾರ ಶಾಂತಿ ಮತ್ತೆ ನಾಗಪ್ರತಿಷ್ಠ ಶಾಂತಿ ಪರಿಹಾರಗಳು ಮಾಡ್ಕೊಳ್ಳೋದ್ರಿಂದ ಕಾಲಸರ್ಪ ಯೋಗ ಪ್ರಾಪ್ತಿಯಾಗತ್ತೆ. ನೋಡಿ, ಇದು ದೋಷ ತೋರಿಸುತ್ತೆ, ಪರಿಹಾರ ಮಾಡಿದ ಮೇಲೆ ಯೋಗ ಪ್ರಾಪ್ತಿ ಬರುತ್ತೆ. ಹಾಗೆ ಈ ಒಂದು ಕಾಲಸರ್ಪ ಯೋಗ ಜೀವನದಲ್ಲಿ ಅದ್ಭುತ ಉನ್ನತ ಸ್ಥಾನಕ್ಕೆ ಬೆಳೆಸುವಂಥ ಸ್ಥಿತಿ ಬೆಳೆಯುತ್ತೆ. ಹಾಗಾಗಿ ಯಾರಿಗೆಲ್ಲ ಈ ಕಾಲಸರ್ಪ ದೋಷ ಬಂದಿದೆ ಅಂತಹವರು ಪರಿಹಾರ ಮಾಡ್ಕೊಳ್ಳಿ. ಈ ಯೋಗವನ್ನು ನೀವು ಪಡೆಯೋದ್ರಿಂದ ಸರ್ವಶ್ರೇಷ್ಠವಾದಂತಹ ಅಧಿಕಾರ, ಸರ್ವಶ್ರೇಷ್ಠವಾದಂತಹ ಧನ ಸಂಪತ್ತು, ಐಶ್ವರ್ಯ, ಜೀವನದಲ್ಲಿ ಸುಖ ನೆಮ್ಮದಿ ಇವೆಲ್ಲವೂ ಕೂಡ ಸಿಕ್ಕಿಬಿಡತ್ತೆ. ನಿಮ್ಮೆಲ್ರಿಗೂ ಕೂಡ ಈ ಒಂದು ಮಾಸದಲ್ಲಿ ಶುಭದಾಯಕವಾದಂಥ ಫಲಗಳು, ಒಂದು ಮೂರ್ನಾಲ್ಕು ವಿಚಾರಗಳು ವೈಪರೀತ್ಯ ಬಿಟ್ಟರೆ ಬಹಳಷ್ಟು ವಿಚಾರಗಳಲ್ಲಿ ಶುಭದಾಯಕ ಫಲ ಗ್ರಹಗಳು ಕೊಡ್ತಾ ಇರ್ತಕ್ಕಂಥದ್ದಿದೆ. ನಿಮ್ಮೆಲ್ರಿಗೂ ಕೂಡ ಈ ಮಾಸ ಪೂರ್ತಿ ಮತ್ತೆ ದೀರ್ಘಕಾಲಿಕವಾಗಿ ನಿಮ್ಮ ಇಷ್ಟದೇವರ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ.